ನಮಗೆ ಭಾಳ ಸಂತೋಷ ಆಗ್ತದೆ. ಕಾರಣ ಏನು ಅಂತಂದರೆ, ನಮ್ಮ ಪೌರಕಾರ್ಮಿಕ ಬಂಧುಗಳು ಕಾಯಕವೇ ಕೈಲಾಸ, ಅವರ ವೃತ್ತಿಯಲ್ಲಿ ಅವರ ಕೆಲಸದಲ್ಲೇ ದೇವರನ್ನು ಕಾಣ್ತಾರೆ. ನೋಡಿ, ಗೌರಿ ಹಬ್ಬ, ಗಣಪತಿ ಹಬ್ಬ, ಈ ದೀಪಾವಳಿ ಹಬ್ಬ, ಈ ಯಾವುದೇ ಹಬ್ಬಗಳಾದ್ರೂ ನಾವೆಲ್ಲ ಮನೆಯಲ್ಲಿ ಮಕ್ಕಳ ಜೊತೆ ನಮ್ಮ ಸಂಸಾರ ಜೊತೆ ಸಂಭ್ರಮಿಸ್ತೀವಿ. ಆದರೆ ಪೌರಕಾರ್ಮಿಕರು ತಾವು ದಿನನಿತ್ಯ ಸ್ವಚ್ಛತೆ ಮಾಡೋ ಮುಖಾಂತರ ದೇವರನ್ನು ಕಾಣ್ತಾರೆ. ಸ್ವಚ್ಛತೆ ಮಾಡೋ ಮುಖಾಂತರ ಅವರ ಒಂದು ಮೈಸೂರು ನಗರಕ್ಕೆ, ಇಡೀ ರಾಜ್ಯಕ್ಕೆ ಅವರ ಕೊಡುಗೆಯನ್ನು ನೀಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಇವತ್ತು ಮೈಸೂರು ನಗರಕ್ಕೆ ಮೂರನೇ ಸ್ಥಾನ ಸ್ವಚ್ಛ ನಗರಿಯಾಗಿ ಬಂದಿರುವಂಥದ್ದು ಇನ್ನೂ ಸಹ ಭಾಳ ಸಂತೋಷ ತರುವಂಥ ವಿಷಯ. ಈ ನಿಟ್ಟಿನಲ್ಲಿ ಆ ಪೌರಕಾರ್ಮಿಕ ಬಂಧುಗಳಿಗೆ ನಾವು ಹೆಚ್ಚು ಹೆಚ್ಚಾಗಿ ಅವರಲ್ಲಿ ಜಾಗೃತಿಯನ್ನು ಮೂಡಿಸುವಂಥ ಕೆಲಸವನ್ನು ಆಗಬೇಕು. ನಾನು ಹೇಳೋದೇನು ಅಂತಂದರೆ, ಎಷ್ಟೋ ಕಾಲೋನಿಗಳು ಅವರ ಒಂದು ಅವ್ರಿಗೋಸ್ಕರ ಒಂದು ವಿಶೇಷವಾದಂಥ ಒಂದು ಕಾಲೋನಿಗಳನ್ನು ಮಾಡ್ತಾ ಇದ್ದಾರೆ. ನಾನು ಮುಂದಿನ ದಿನಗಳಲ್ಲಿ ಹೇಳೋದೇನು ಅಂತಂದರೆ, ಯಾವುದೇ ಬಡಾವಣೆಗಳಾದಂತಹ ಸಂದರ್ಭದಲ್ಲಿ ಗೌರ್ಮೆಂಟ್ ಇದರಲ್ಲಿ ಅವ್ರಿಗೆ ಆದಂತಹ ಸಪ್ರೇಟ್ ಕಾಲೋನಿ ಮಾಡದೆ ಎಲ್ಲರ ಮಧ್ಯೆ ಅವ್ರಿಗೂ ಸಹ ಒಂದೊಂದು ನಿವೇಶನವನ್ನು ಕೊಡಬೇಕು. ಆಗ ಎಲ್ಲ ಈ ಸಮಾಜದ ಜೊತೆ, ಈ ಒಂದು ವಾಹಿನಿ ಜೊತೆ ಅವರು ಸಹ ಬೆರೆತ್ಕೋತಾರೆ. ಅವರು ಇನ್ನೂ ನಮ್ಮ ಸರ್ಕಾರ ನಮ್ಮ ಇದು ಅವ್ರನ್ನ ಸಪ್ರೇಟ್ ಇಡುವಂಥ ಕೆಲಸವನ್ನೇ ಮಾಡ್ತಾ ಇದೆ. ಇದಾಗಬಾರ್ದು. ನಮ್ಗಳ ಜೊತೆ ಅವರು ಮಧ್ಯ ಮಧ್ಯದಲ್ಲಿ ಒಂದೊಂದು ಮನೇಲಿದ್ದರೆ ನಮ್ಮ ಜೊತೆ ಅವರು ಸಹ ಸಮಾಜದ ಮುಖ್ಯ ವಾಹಿನಿಗೆ ಬಂದ್ಬಿಡ್ತಾರೆ. ಅವರ ಮಕ್ಕಳಿಗೆ ಹೆಚ್ಚಿನ ವಿದ್ಯಾಭ್ಯಾಸಕ್ಕೋಸ್ಕರ ಸವಲತ್ತುಗಳನ್ನು ಕೊಡಬೇಕು. ಅವ್ರಿಗೆ ಬೇರೆ ಬೇರೆ ಸವಲತ್ತಿಗಿಂತ ಅವ್ರ ಮಕ್ಕಳುಗಳಿಗೆ ಎಜುಕೇಷನ್ ಕೊಡಿಸುವಂಥ ಒಂದು ಕೆಲಸವನ್ನು ಮಾಡಬೇಕು. ಆಗ ಮಾತ್ರ ಅವ್ರನ್ನ ನಾವು ಈ ಸಮಾಜದಲ್ಲಿ ಮೇಲೆ ತರೋಕ್ಕೆ ಸಾಧ್ಯ. ಬರೀ ಮೀಸಲಾತಿ ಕೊಟ್ಟರೆ ಆಗದು, ಅದ್ರ ಜೊತೆಗೆ ಅವರ ವಿದ್ಯಾಭ್ಯಾಸದ ಕಡೆ ಹೆಚ್ಚಿನ ಗಮನವನ್ನು ಕೊಟ್ಟು ಅವ್ರಿಗೆ ಇನ್ನೂ ಹೆಚ್ಚು ರೀತಿಯಲ್ಲಿ ಸರ್ಕಾರ ಅನುಕೂಲ ಮಾಡಿಕೊಡ್ಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ.